ಬಾಣಂತಿ ಹದಿಹರೆಯದ ಮಹಿಳೆಯರಿಗೆ ಪೌಷ್ಟಿಕಾಂಶ ಐಇಸಿ ಸಾಮಗ್ರಿಗಳ ತರಬೇತಿದಾರ ತರಬೇತಿ ನೀಡುವ ಕುರಿತು ಹದಿಹರೆಯದ ಮಹಿಳೆಯರಿಗೆ ಫ್ಲಿಪ್ ಚಾರ್ಟ್ ಬಳಸಿ ಸ್ವಚ್ಛತೆ ಬಗ್ಗೆ ಅರಿವು ಮೂಡಿಸಲು ತರಬೇತಿ ನೀಡಲಾಗುತ್ತಿದೆ. ಈ ತರಬೇತಿ ಪಡೆದ ತಾವುಗಳು ಗ್ರಾಮೀಣ ಪ್ರದೇಶದ ಮಹಿಳೆಯರಿಗೆ ಹೆಚ್ಚಿನ ಅರಿವು ಮೂಡಿಸಬೇಕು ಎಂದು ರಾಜ್ಯ ಸಂಪನ್ಮೂಲ ವ್ಯಕ್ತಿಗಳಾದ ವಿನಯ್ ಪಡೆ ಹೇಳಿದರು. ಇಂದು ಯಲಬುರ್ಗಾ ತಾಲೂಕು ಪಂಚಾಯಿತಿ ಸಾಮರ್ಥ್ಯ ಸೌಧದಲ್ಲಿ ಸರ್ಕಾರಿ ಇಲಾಖೆಗಳ ಸಹಯೋಗದಲ್ಲಿ ಹಾಗೂ ಕೆಎಚ್ಪಿಟಿ ಸಂಸ್ಥೆ ಸ್ಫೂರ್ತಿ ತಂಡದಿಂದ ಆಯೋಜಿಸಿದ್ದ ಗರ್ಭಿಣಿ ಹದಿಹರೆಯದ ಯುವತಿಯರಿಗಾಗಿ ಐಇಸಿ ಕಾರ್ಯಕ್ರಮದ ಅಂಗವಾಗಿ ಐಇಸಿ ವಸ್ತುಗಳ ಕುರಿತು ಅರಿವು ಮೂಡಿಸುವ 2 ದಿನಗಳ ತರಬೇತಿ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ಹದಿಹರೆಯದ ಹೆಣ್ಣು ಮಕ್ಕಳ ವೈಯಕ್ತಿಕ ಸ್ವಚ್ಛತೆಯ ಕುರಿತು, ದೇಹದ ಮೌಲ್ಯಮಾಪನ ಕುರಿತು, ಪೌಷ್ಟಿಕತೆ ಆರೋಗ್ಯದ ಕುರಿತು ಬಹಳ ಎಚ್ಚರಿಕೆಯಿಂದ ಇರಬೇಕು. ಮಕ್ಕಳನ್ನ ಅಪೌಷ್ಟಿಕತೆ ಆಗದಂತೆ ನೋಡಿಕೊಳ್ಳಬೇಕು ಎಂದರು. ಕಾರ್ಯಕ್ರಮದಲ್ಲಿ ನ್ಯೂಟ್ರಿಷನ್ ಐಇಸಿಗಳ ಕುರಿತು ರಾಜ್ಯ ಮಟ್ಟದ ಸಂಪನ್ಮೂಲ ವ್ಯಕ್ತಿಗಳಾದ ಸುರೇಖಾ ಹಾಗೂ ವಿನಯ್ ಪಡೆ ಅವರು ಆರೋಗ್ಯ ಇಲಾಖೆ RKS ಕೌನ್ಸಿಲರ್ಗಳ ಬಿಎಚ್ಇಒಗಳು, ಶಿಕ್ಷಣ ಇಲಾಖೆಯಿಂದ ವಲಯಾಧಿಕಾರಿಗಳು, ಅಂಗನವಾಡಿ ಮೇಲ್ವಿಚಾರಕರು, ಆಶಾ ಸುಗಮಕಾರರು ಇವರಿಗೆ ತರಬೇತಿದಾರರ ತರಬೇತಿ ನೀಡಿದರು. ಈ ಕಾರ್ಯಕ್ರಮದಲ್ಲಿ ಸಂಗನಾಳ ವಲಯದ ಸಮುದಾಯ ಸಂಘದ ಮೇಲ್ವಿಚಾರಕರಾದ ಮಹಾಂತೇಶ್ ಪಾಟೀಲ್ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. ಕ್ಯಾಮರಾಮ್ಯಾನ್ ಸಿಎ ಆದಿ ಜೊತೆ NKS TV4 news, Yelburga.